ಇದು ಎರಡನೇ ಸರಿ ಬರ್ತಾ ಇರೋದು. ನನ್ನ ಆರಾಧ್ಯ ದೈವ ಅಂತಾನೆ ಹೇಳ್ಬೋದು.
ನನ್ನ ಹೆಸರು ರೂಪಶ್ರೀ ಅಂತ, ಮೈಸೂರಿಂದ ಬಂದಿದ್ದೀನಿ.
ನಾನು ಇದು ಸೇರಿ 5ನೇ ಸರಿ ಬರ್ತಾ ಇರೋದು. ನಮಗೆ ತುಂಬಾ ಒಳ್ಳೇದಾಗಿದೆ.
ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ GURU RAGHAVENDRA.
ರಾಘವೇಂದ್ರಾಯ ಸತ್ಯಧರ್ಮ ರಥಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಇದು ಎರಡನೇ ಸರಿ ಬರ್ತಾ ಇರೋದು. ನನ್ನ ಆರಾಧ್ಯ ದೈವ ಅಂತಾನೆ ಹೇಳ್ಬೋದು. ತುಂಬ ನಂಬ್ತೀನಿ. ನನ್ನ ಜೀವನದಲ್ಲಿ ಏನೇ ಆಗಿದ್ರು ಅದಕ್ಕೆ ರಾಯರೇ ಕಾರಣ. ತುಂಬ ನಂಬಿದ್ದೀನಿ. ಎಲ್ಲ ಒಳ್ಳೇದಾಗಿದೆ ಇಲ್ಲಿಗೆ ಬಂದಮೇಲೆ. ರಾಯರು ಯಾರೇ ಅವ್ರಿಗೆ ಒಳ್ಳೇದೇ ಮಾಡ್ತಾರೆ. ರಾಯರು ಒಬ್ರು ಇಬ್ರು ಅಂತಲ್ಲ, ಅವ್ರು ನಂಬಿ ಯಾರು ಬಂದ್ರು ರಾಯರು ಅವ್ರಿಗೆ ಒಳ್ಳೇದೇ ಮಾಡ್ತಾರೆ. ನನ್ನ ಮಗಳಿಗೆ ಹುಷಾರಿರ್ಲಿಲ್ಲ, ಅಡ್ಮಿಟ್ ಎಲ್ಲ ಮಾಡಿ ಬರೋದ್ ಬುಕ್ ಆಗಿದ್ರು ಬರೋದ್ ಕ್ಯಾನ್ಸಲ್ ಮಾಡೋಣ ಅಂತ ಹೇಳಿದ್ದು. ರಾಯರಿಗೆ ಹೇಳ್ಕೊಂಡೆ, ನಿನಗೆ ಬರಬೇಕು, ನಾವು ಬರಬೇಕು ಅನ್ನೋದಿದ್ರೆ ನನ್ನ ಮಗಳಿಗೆ ಹುಷಾರು ಮಾಡು ಅಂತ ಈಗ ಬಂದಿದ್ದೀವಿ. ಒಳ್ಳೆ.
ನನ್ನ ಹೆಸರು ರೂಪಶ್ರೀ ಅಂತ, ಮೈಸೂರಿಂದ ಬಂದಿದ್ದೀನಿ. ಸುಮಾರು ವರ್ಷ, ಒಂದು 10 ವರ್ಷ ಆಗಿದೆ ನನ್ನ ಮದುವೆ ಆಗಿ, ಇನ್ನೂ ಮಕ್ಕಳಾಗಿಲ್ಲ. ಸೊ ನನ್ನ ಫ್ರೆಂಡ್ಸ್ ದಯದಿಂದ ರಾಘವೇಂದ್ರ ಮಂತ್ರಾಲಯಕ್ಕೆ ಬಂದು ಹೋಗು, ನಿಂಗೆ ಖಂಡಿತ ರಾಯರು ಒಂದು ಒಳ್ಳೇದು ಮಗು ದಯ ಪಾಲಿಸೇ ಪಾಲಿಸ್ತಾರೆ ಅಂತ ಹೇಳಿದ್ದಾರೆ. ಈಗ ಈ ವರ್ಷ ಫಸ್ಟ್ ಟೈಮ್ ಬಂದಿದ್ದೀನಿ. ಇನ್ನು ನೆಕ್ಸ್ಟ್ ವರ್ಷದಲ್ಲಿ ನನ್ನ ಮಗು ಆದ್ರೆ ಖಂಡಿತ ನನ್ನ ಮಗು ಸಮೇತ ರಾಯರ ದರ್ಶನಕ್ಕೆ ಬರ್ತೀನಿ. ನಾ ಇರೋ ತನಕ ರಾಯರ ದರ್ಶನ ಮಾಡ್ತೀನಿ. Thank you.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯಚ. ನಾನು ಇದು ಸೇರಿ 5ನೇ ಸರಿ ಬರ್ತಾ ಇರೋದು. ನಮಗೆ ತುಂಬಾ ಒಳ್ಳೇದಾಗಿದೆ. ದೇವ್ರನ್ನ ಯಾವಾಗೂ ನಾನು ನೆನೆಸ್ಕೊತಾ ಇರ್ತೀನಿ. ನನ್ಗೇನೇ ಕಷ್ಟ ಆಗ್ಲಿ, ಏನೇ ಸುಖ ಇರ್ಲಿ, ರಾಘವೇಂದ್ರ ಸ್ವಾಮಿನ ಯಾವುದೇ ಕಾರಣಕ್ಕೂ ನಾನು ಮರೆಯಲ್ಲ. ತುಂಬಾ ನನಗೆ ಒಳ್ಳೇದಾಗಿದೆ. ಯಾವಾಗೂ ಇದೇ ತರ ನಂಗೆ ದರ್ಶನ ಕೊಡ್ತಾ ಇರ್ಲಿ, ನನ್ನ ಬರ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ಚಂದನ, ನಾನು ಮೈಸೂರಿಂದ ಬಂದಿದ್ದೀನಿ.
ನನ್ನ ಹೆಸರು ರಿಷಿಕಾ, ನಾನು ಮದ್ದೂರಿಂದ ಬಂದಿರೋದು. ನನ್ನ ಹೆಸರು ಅದ್ವಿಕಾ, ಮೈಸೂರಿಂದ ಬಂದಿರೋದು.
ನನ್ನ ಹೆಸರು ಅಪೇಕ್ಷಾ, ನಾ ಮೈಸೂರಿಂದ ಬಂದಿದ್ದೀನಿ. ನನ್ನ ಹೆಸರು ರಚಿತ್, ನಾನು ಮೈಸೂರಿಂದ ಬಂದಿದ್ದೀನಿ.
ನನ್ನ ಹೆಸರು ಜನನಿ. ಹೆಸರು ಜನನಿ.
ಬಾರೋ ಗುರು ರಾಘವೇಂದ್ರ ಬಾಬಾ ಬಾರೋ GURU RAGHAVENDRA.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.